ಇರ್ತಕ್ಕಂಥ ಡೆಲ್ಲಿ ಐದು ತಗೊಂಡು ಇವತ್ತು ತಾವೆಲ್ಲರೂ ದಯವಿಟ್ಟು ಯಾರು ಬಿ ಜೆ ಪಿಗೆ ಮತ ಹಾಕಿದ್ರೆ, ಎನ್ ಡಿ ಎಗೆ ಮತ ಹಾಕಿದ್ರೆ ಹೋಗ್ಬಿಡ್ತಾರೆ ಅಂತಾರೋ, ನನ್ನ ಮಹಾನುಭಾವರು ಯೋಚನೆ ಮಾಡಬೇಕು. ನರೇಂದ್ರ ಮೋದಿಜಿಯವರು ಇನ್ನೂರ ಕೋಟಿ ರೂಪಾಯಿನ ಕೊಟ್ಟು ಲಂಡನ್ನಲ್ಲಿ ಬಾಬಾ ಸಾಹೇಬ್ ಉಳ್ಕೊಂಡಿದ್ದ ಮನೆ ತಗೊಂಡಿದ್ದಾರೆ. ಇನ್ನೂರು ಕೋಟಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಷ್ಟು ಕೋಟಿ ಕೊಟ್ಟಿದೆ ಗೊತ್ತಾ ನನ್ನ ಅಣ್ಣ ತಮ್ಮಂದ್ರೆ? ಬಾಬಾ ಸಾಹೇಬ್ರದು ಉಳ್ಕೊಂಡಿರ್ತಕ್ಕಂಥ ಡೆಲ್ಲಿ ಮನೆಗೆ ಕೇವಲ ಐದು ಕೋಟಿ ಇಟ್ಟಿದ್ರು. ಮನಮೋಹನ್ ಸಿಂಗ್ ಸರ್ಕಾರ ಐದು ಕೋಟಿ ಉದಾರ ಕೊಟ್ಟಿದ್ರು. ನರೇಂದ್ರ ಮೋದಿಜಿ ಅವರು ಇನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಕ್ಸಿಬಿಷನ್ ಹೋಗಿ ನೀವು ನೋಡಿ. ಅದೇ ರೀತಿ ಲಂಡನ್ ಇರ್ತಕ್ಕಂಥ ಇದೆಲ್ಲನೂ ಕೂಡ ಸುಮಾರು ಆರ್ನೂರು ಕೋಟಿ ವೆಚ್ಚದಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಯಾರು ದಲಿತ ಮಕ್ಕಳು ಯಾರು ದಲಿತ ಮಕ್ಕಳು ಸೆಕೆಂಡ್ ಪಿ ಯು ಸಿನಲ್ಲಿ ಸ್ಟೇಟಲ್ಲಿ ಫಸ್ಟ್ ಬರ್ತಾರೋ ಅಂಥವ್ರಿಗೆ ಪಂಚೇಂದ್ರಿಯ ಸ್ಥಳಗಳು ನೋಡೋದಕ್ಕೆ ನೂರು ಕೋಟಿ ರಿಸರ್ವ್ ಮಾಡಿದ್ದಾರೆ. ನರೇಂದ್ರ ಮೋದಿಜಿಯವರು ನೂರು ಕೋಟಿ ರಿಸರ್ವ್ ಮಾಡಿದ್ದಾರೆ. ಯಾರೆಲ್ಲ ಭಾರತ ದೇಶದಲ್ಲಿ ದಲಿತ ಮಕ್ಕಳು ಹೆಚ್ಚಿನ ಓದ್ತಾರೆ ಅವರೆಲ್ಲ ಫ್ರೀಯಾಗಿ ಅಂಬೇಡ್ಕರ್ ಥರ ಓಡಾಡಿ ಅಂಬೇಡ್ಕರ್ ಥರ ಆಗಬೇಕು ಅಂತ ಒಂದು ಹಬ್ಬ ಎನ್ ಡಿ ಎ ಸರ್ಕಾರ ಮಾಡಿದೆ. ಇದು ನಿಜವಾದ ದೇಶ ಪ್ರೇಮಿಗಳ ಸರ್ಕಾರ. ಇದು ನಿಜವಾದ ದೇಶ ಪ್ರೇಮಿಗಳ ಸರ್ಕಾರ. ಕೊನೆಯದಾಗಿ ಒಂದು ಮಾತು ಹೇಳಕ್ ಬಯಸ್ತೀನಿ. ನನ್ನ ಎಲ್ಲ ಪ್ರೀತಿಯ ಸನ್ಮಾನಿತ ದಲಿತ ಬಂಧುಗಳೇ, ನೋವಿಂದ ಹೇಳ್ಕೊಳ್ತಾ ಇದ್ದೀನಿ ಈ ಮಾತನ್ನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲಂಡನ್ ಓದಂತ ಸಂದರ್ಭದಲ್ಲಿ ಇಲ್ಲಿ ತಾಯಿ ರಮಾಬಾಯಿ ಅವ್ರ ಮಡದಿ ತೀರೋಗ್ಬಿಟ್ಟಿರ್ತಾರೆ. ತೀರೋದಾಗ ಅವ್ರ ಹತ್ರ ಹೇಗಿರುತ್ತೆ ಕಡು ಬಡತನ ಅಂತ ಹೇಳಿದ್ರೆ, ಆ ತಾಯಿನ ಶವನ ಆ ಬಿಳಿ ಬಟ್ಟೆಯಲ್ಲಿ ಹೊಸ ಬಟ್ಟೆ ತಗೊಂಡು ಸುತ್ತೋಡ್ಕೊತ ಹಣ ಇರೋದಿಲ್ಲ ಅಂಬೇಡ್ಕರ್ ಅವರು ಮನೆಯಲ್ಲಿ. ಹಳೇ ಒಂದು ಸೀರೆ ತೆಗೆದು ಅವರು ಅದನ್ನ ಶವ ಸಂಸ್ಕಾರ ಮಾಡ್ತಾರೆ. ಇಷ್ಟು ಹೋರಾಟ ಮಾಡಿ, ಇಷ್ಟು ದಲಿತರಿಗೆಲ್ಲ ಹೋರಾಟ ಮಾಡಿ ದಲಿತರಿಗೆ ಸಂವಿಧಾನ ಬರೆದು ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ Congress is a burning house ಅಂತ ಹೇಳಿದ್ದು. ಮಾನ್ಯ ಮಹಾದೇವ್ ಪ್ರಸಾದ್ ಅವರು ಉತ್ತರ ಕೊಡಬೇಕು, ಮಾನ್ಯ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಉತ್ತರ ಕೊಡಬೇಕು. ಸಂವಿಧಾನವನ್ನ ಯಾರು ರಕ್ಷಣೆ ಮಾಡಿದ್ದು? ಅಂಬೇಡ್ಕರ್ ಅವರು ರಕ್ಷಣೆ ಮಾಡಿದ್ದು. ಅಂಬೇಡ್ಕರ್ ಅವರು ನೀವು ನಿಜವಾದ ಜನಾಂಗ ಆದ್ರೆ, ನರೇಂದ್ರ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಈ ಅಸೆಂಬ್ಲಿ ಒಳಗಡೆ, ದಲಿತ ಅಂತ ಪದನ ಬಳಸಬೇಡಿ, ನಾವು ಸ್ವಾಭಿಮಾನಿಗಳು ಅಂತ. ಸ್ವಾಭಿಮಾನಿಗಳು ಯಾರಂತ ಹೇಳಿದ್ರೆ ಇವತ್ತು ಜೆ ಡಿ ಎಸ್ ಇರ್ತಕ್ಕಂಥ ದಲಿತ ನಿಜವಾದ ಸ್ವಾಭಿಮಾನಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವೇನಾದ್ರೂ ಗೌರವ ಕೊಡ್ಬೇಕಂತ ತಕ್ಷಣ ರಾಜೀನಾಮೆ ಕೊಡಿ ನರೇಂದ್ರ ಸ್ವಾಮೀಜಿ ಅವರೇ. ನೀವು ಎಸ್ ಸಿ ಎಸ್ ಟಿ ಕಲ್ಯಾಣದ ಕಮಿಷನ್ ಅಧ್ಯಕ್ಷ ಆಗಿದ್ದೀರ. ಮೂವತ್ತೈದು ಸಾವಿರ ಕೋಟಿ S C S C P T S ಪಿನ ದುಡ್ಡು ತೊಗೊಂಡ್ರಲ್ಲ ನರೇಂದ್ರ ಸ್ವಾಮಿ ಅವರೇ, ಏನು ಮಾಡ್ತಾ ಇದ್ದೀರಾ ನೀವು? ನೀವೆಲ್ಲರೂ ಕೂಡ ನಾನು ನಾನು ಹೇಳಿದ ಮಾತಲ್ಲ ಇದು. ಯಾರು ಕಾಂಗ್ರೆಸ್ಸಲ್ಲಿ ಇರ್ತಾರೋ ದಲಿತರು ಗುಲಾಮ ದಲಿತರು ಅಂತ ಹೇಳಿದ್ರೆ ಅಂಬೇಡ್ಕರ್ ಹೇಳ್ತಾರೆ. ನಾನು ದಲಿತರಿಗೆ ವಿಶೇಷವಾಗಿ ಮನೆ ಮಾಡ್ಕೊಂಡು ಹೇಳ್ತೀನಿ, ನಿಮ್ಗೆಲ್ರಿಗೂ ಕೂಡ ನಾವು ಹೋರಾಟಗಾರರಿದ್ದೇವೆ, ನಾವು ನಾವು ಹೋರಾಟದಿಂದ ಬಂದಿರತಕ್ಕಂಥವ್ರಿದ್ದೇವೆ. ಕುಮಾರನಂತ ಒಬ್ಬ ಸಹೃದಯ, ಕುಮಾರನಂತ ಒಬ್ಬ ಜಾತ್ಯತೀತ ವ್ಯಕ್ತಿನೊಬ್ಬ ಹುಟ್ಟು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಸುತ್ತಾ ಇದ್ದೀವಿ, ಕಾಲೋನಿ ಕಾಲೋನಿಗಳಲ್ಲಿ ಸುತ್ತಾ ಇದ್ದೀವಿ, ತಾಂಡ ತಾಂಡಗಳಲ್ಲಿ ನಮ್ಮ ಅನ್ನದಾನಿ, ನಮ್ಮ ನಮ್ಮ ಸಿದ್ದುನಾಕ, ನಮ್ಮ ಅನ್ನದಾನಿ ಸಾಹೇಬರು, ನಮ್ಮ ಎಚ್ ಕೆ ಕುಮಾರಸ್ವಾಮಿಗಳು, ಎಕ್ಸ್ ಎಮ್ ಎಲ್ ಎಗಳು, ಜೊತೆಗೆ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ನಮ್ಮ ನೆಲಮಂಗಲದ ಎಕ್ಸ್ ಎಮ್ ಎಲ್ ಎಗಳು, ಮತ್ತು ನಮ್ಮ ಬಾಲರಾಜ್ ಅವರು ಕೊಳ್ಳೇಗಾಲದ ಎಮ್ ಎಲ್ ಎಗಳು, ನಮ್ಮ ಬೇಲೂರು ಲಿಂಗೇಶಣ್ಣ, ಇವೆಲ್ಲರೂ ಕೂಡ ನಮ್ಮ ಗುರುಮಲ್ಯರು ತಾಂಡ ತಾಂಡ ರಾತ್ರಿ ಹೋಗ್ತಾ ಇದಾರೆ, ಜನ ಕಾಯ್ತಾ ಇದಾರೆ. ನೋಡಿ ಸ್ವಾಮಿ, ಒಂದ್ ಮಾತು ಹೇಳ್ತಾರೆ ನನ್ನ ದಲಿತ ಮಿತ್ರರಿಗೆ ನಾನು ಹೇಳ್ತೇನೆ, ನೇರವಾಗಿ ಹೇಳ್ತಾರೆ, ಅಣ್ಣ ಹೋದ್ ಸಾರಿ ಕುಮಾರಣ್ಣ ನಮ್ಮ ಕಾನೂನಿಗೆ ಬಂದಿಲ್ಲ, ಆದ್ರೂ ನಾವು ಕುಮಾರಣ್ಣ ಓಟ್ ಹಾಕಿ ಬಂದಿದ್ದೇವೆ. ಈ ಸಾರಿ ಕುಮಾರಣ್ಣ ಕಾನೂನು ಕಾನೂನಿಗೆ ಬರ್ತಾ ಇದಾರೆ ಅಣ್ಣ, ನಮ್ಮ ಓಟು ಕುಮಾರನಿಗೆ ಅಂತ ಎಲ್ಲ ದಲಿತರು ಎಚ್ಚೆತ್ತುಕೊಂಡಿದ್ದಾರೆ. ದಯವಿಟ್ಟು ನೇರವಾಗಿ ಹದಿಮೂರನೇ ತಾರೀಕು ಬರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಒಂದು ಹಾಕ್ಬಿಟ್ಟು ನೀವು ನಿಖಿಲ್ ಕುಮಾರಸ್ವಾಮಿನ ಗೆಲ್ಸೋದಾದ್ರೆ ದೇಶ ಪ್ರೇಮಿಗಳಿಗೆದ್ದಾಗೆ, ದೇಶ ಪ್ರೇಮಿಗಳಿಗೆದ್ದಾಗೆ. ಅದೇ ರೀತಿಯಾಗಿ ಇತ್ತೀಚೆಗೆ ಬಸವರಾಜ ಬೊಮ್ಮಾಯಿ ಸಾಹೇಬ್ರು, ಬಸವರಾಜ ಬೊಮ್ಮಾಯಿ ಸಾಹೇಬ್ರು ಬಂದು ಹತ್ತು ಪ್ಲೇಸ್ಗಳನ್ನ ರೆಕಗ್ನೈಸ್ ಮಾಡ್ತಾರೆ. ಯಾವುದು ಕರ್ನಾಟಕದಲ್ಲಿ ಯಾರೆಲ್ಲ ಜಾಗದಲ್ಲಿ ಯಾವೆಲ್ಲ ಜಾಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಓಡಾಟ ಮಾಡಿದ್ರು, ಅದು ಬೆಳಗಾಮಲ್ಲಿ ಆಗಿರ್ಬೋದು, ಕೋಲಾರದಲ್ಲಿ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಅದನ್ನ ಡೆವಲಪ್ ಮಾಡ್ಬೇಕಂತ ಹೇಳಿ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ತಾರೆ. ದಯವಿಟ್ಟು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಹೇಳ್ತಾರೆ, ಇವತ್ತು ನಾಳೆ ಹೇಳ್ಬೋದು, ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಅಲೋಕೇಶನ್ ಮಾಡ್ತಕ್ಕಂಥ ಬಡ್ಜೆಟ್ನ ಅಂಬೇಡ್ಕರ್ ಓಡಾಡತಕ್ಕಂಥ ಜಾಗವನ್ನು ಅಭಿವೃದ್ಧಿ ಪಡಿಸಬೇಕಂತ ಆ ಅಲೋಕೇಶನ್ ಎತ್ತಿ ಇವ್ರು ರದ್ದು ಮಾಡ್ತಾರೆ ಕಾಂಗ್ರೆಸ್ ಅವರು. ಇದಕ್ಕೆ ನೀವು ಕಾಂಗ್ರೆಸ್ ಮತಾಗ್ಬೇಕಂತ ನನ್ನ ದಲಿತ ಬಂಧುಗಳು ವಿದ್ಯಾವಂತರು ದಯವಿಟ್ಟು ಕೇಳಬೇಕು. ಅದೇ ರೀತಿಯಾಗಿ ಯಡಿಯೂರಪ್ಪ ಸರ್ಕಾರದಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೆ ಡಿ ನಲ್ಲಿ ನಲವತ್ತು ಪರ್ಸೆಂಟ್ ಸಬ್ಸಿಡಿ ದಲಿತರಿಗಿತ್ತು. ಯಡಿಯೂರಪ್ಪ ಬಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ. ಇವತ್ತು ದಲಿತರು ಯಾರ ಜೊತೆಲಿ ಹೋಗ್ಬೇಕು? ಎನ್ ಡಿ ಎ ಜೊತೆಲಿ ಹೋಗ್ಬೇಕು. ಕಾಂಗ್ರೆಸ್ ಜೊತೆಲಿ ಏನಾದ್ರೂ ಹೋದ್ರೆ ನನ್ನ ಸ್ನೇಹಿತರೇ, ನನ್ನ ಮಿತ್ರರೇ, ಸಂಪೂರ್ಣವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆತ್ಮಶಾಂತಿ ಸಿಗೋದಿಲ್ಲ. ಇವತ್ತು ನಮಗೆ ಒಂದು ರೀತಿ ಯುದ್ಧ, ಇದೊಂದು ಸಮರ. ಯಾವ ಕಾಂಗ್ರೆಸ್ ಸರ್ಕಾರ ಅಂಬೇಡ್ಕರ್ ಅವರಿಗೆ ಅತಿ ಬೇಗ ಸಾವನ್ನು ತಲುಪಿಸ್ತೋ, ಯಾರಿಂದ ಬಾಬಾ ಸಾಹೇಬರು ಸತ್ತರೋ ಅವ್ರನ್ನ ಇವತ್ತು ಸಂಪೂರ್ಣವಾಗಿ ಬುಡ ಕಿತ್ತಾಕ್ಬೇಕು ಅಂತ ಹೇಳ್ತಾ ನಾನು ಮತ್ತೊಂದು ಸಾರಿ ಮಗದೊಂದು ಸಾರಿ ನನ್ನ ದಲಿತ ಬಂಧುಗಳಲ್ಲಿ ಕೈಮುಗಿದ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಖಿಲ್ ಕುಮಾರಸ್ವಾಮಿ ಅಂತ ಒಬ್ಬ ಯುವಕ ಏನೇ ಇದ್ದಾರೆ, ಅವರು ಇಡೀ ರಾಜ್ಯದ ಭವಿಷ್ಯ ಆಗ್ತಾರೆ, ದೀನ ದಲಿತರ ಭವಿಷ್ಯ, ಕಾರ್ಮಿಕರ ಭವಿಷ್ಯ, ಯುವಕರ ಭವಿಷ್ಯ. ಮುಂದೊಂದಿನ ಈ ರಾಜ್ಯದ ಅತ್ಯುನ್ನತ ಪದವಿನ ಅಲಂಕರಿಸ್ತಕ್ಕಂಥ ಸಾಮರ್ಥ್ಯ, ಶಕ್ತಿ, ಜ್ಞಾನ, ಪ್ರೀತಿ, ಹೃದಯ ಎಲ್ಲ ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ. ವಯಸ್ಸು ಚಿಕ್ಕದಾಗಿರ್ಬೋದು, ಆದ್ರೆ ಬಹಳ ಸದೃವಂತರು. ಒಬ್ಬ ದೇವೇಗೌಡಜಿ, ಒಬ್ಬ ಕುಮಾರಸ್ವಾಮಿ ಇದ್ರೆ ಒಬ್ಬ ನಿಖಿಲ್ ಕುಮಾರಸ್ವಾಮಿ ಅಂತ ಕೇಳ್ಕೊಳ್ತಾ ಈ ಸುವರ್ಣ ಅವಕಾಶ ನಿಜವಾಗ್ಲೂ ಬಂದಿದೆ ದಲಿತರಿಗೆ. ಯಾರಿಗೆಲ್ಲ ದಲಿತರಿಗೆ ನಿಜವಾದ ಸುವರ್ಣ ಅವಕಾಶ ಬಂದಿದೆ, ಬೇರೆ ಸಮೇತ ಈ ಕಾಂಗ್ರೆಸ್ನ ಕಿತ್ತಾಕಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ಇನ್ನೊಂದ್ಸಾರಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಖಿಲ್ ಕುಮಾರಸ್ವಾಮಿ ಮತ ನೀಡಿ ಅಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಜೆ ಡಿ ಎಸ್.